ನಮಸ್ಕಾರ ಮರೆ, ನಮ್ಮ ನಮ್ಮನ ಒಂಜಿ ಎಲ್ಲಿಯ ಬ್ಲಾಗ್ ಶುರು ಮಂತ ಇತ್ತೆ ಬಸತೆ ತುಳು ಬ್ಲಾಗ್ ಏರ್ ಪೂರ ತೂಪರ್ ಪೂರ ಸಬ್ಸ್ಕ್ರೈಬ್ ಪ್ಲೇ, ಕಮೆಂಟ್ ಪ್ಲೇ, ಪೂರ ಶೇರ್ ಪ್ಲೇ. ನಮ್ಮನ ಇತ್ತೆ ಬೈಕ್ ಹೋದು ಬಸ್ದ ಪಾರ್ಟ್ ಪಾಡ್ತೈತೆ ಪಾರ್ಟ್ 1 ಆಯ್ತು. ಒಂದು ಸೆಕೆಂಡ್ ಪಾರ್ಟ್ ಬಸ್ ಕುಲ್ದೆ ಕುಲ್ತಂಜಿ ಗೊತ್ತುಂಡು. ಎಂಕ ರೋಲರ್ ಕೋಸ್ಟರ್ ರೈಡ್ ಪೋಯ್ಲೆಕ್ಕ ಆತುಂಡು. ಅವಲ ಎನ್ನ ಲಕ್ಕಿ ನಸೀಬು ಅಂಡ ಲಾಸ್ಟ್ ಸೀಟ್ ಅವು I jump ಹಾಕಲೆಕ್ಕ ಆಪುಂಡು. ಹಬ್ಬು ಬಂದಾಗ ಬಸ್ಸಟ್ ಅವಲ ಸಿಟಿ ಬಸ್ಸಟ್ ಲಾಸ್ಟ್ ಸೀಟ್ ಏರ್ ಪೂರ ಕುಲ್ದಾರ ಕಮೆಂಟ್ ಮನ್ಪ್ಲೆ. ಎನ್ನ ಬೇರೆ ಒಂಜಿ ಲೆಕ್ಕ ಆತನ ಮಾತ್ರ ನಾರಾಗ ಎತ್ತನಾಗ ಸೋಕಾಣ ಮಾತ್ರ ಪೋಯಾರ. ಆಂಡ ಮಿಡಲ್ ಸೀಟ್ ಕುಲ್ನೆಕಲ್ ಪಾಸ್. ಬಸ್ ಡ್ರೈವರ್ ಸೀಟ್ ಇರತ್ತು, ಲಾಸ್ಟ್ ಸೀಟ್ ಇಲ್ಲತ್ತು. ನಡುಟು ಬಸ್ ಕುಲ್ನೆಕಲ್ ಪಾಸ್ ಅವು. ಎದುರು ಕುಲ್ನ ಫ್ರಂಟ್ ಎಡ್ಡೆ ಉಪ್ಪುಂಡು, ನಡುಟು ಕುಲ್ನ ಸೇಫ್ಟಿ. ಎನ್ನೈತೆ ಲಾಸ್ಟ್ ಕುಲ್ದು ಅವಸ್ಥೆ ಕೆಟ್ಟದುಂಡು. ನಾರ ಎತ್ತೆತ್ನಾಗ ಏರ್ಲ ಇತ್ತಿಜೆರ್ ಸೈಡ್ ಅಡೆಗೆ ಜಪ್ಪೊಲಿ ಬೋಡಂಡ. Last seat full clean. Bus bus ಬರ್ಪುನ ಸೀಟ್ ಉಂಡು. ಯಾರಿಗೆಲ್ಲ ತುಳು ಬ್ಲಾಗ್ ಇಷ್ಟ, ಕನ್ನಡ ಬ್ಲಾಗ್ ಇಷ್ಟ, ಎಲ್ಲ ಕಮೆಂಟಲ್ಲಿ ಹಾಕಿ. ಮತ್ತು ನನ್ನ ಇದು ಚಿಕ್ಕ ಪ್ರೀತಿಯ ಬ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆದಷ್ಟು. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಆಲ್ಗೆ ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ಎಲ್ಲ ನಮ್ಮ ವೀಡಿಯೋದು ಬರ್ತದೆ ಯಾವಾಗಲೂ ನಾನು ಹಾಕಿದರೆ ಮಾತ್ರ. ನಾನು ಈಗ ಕುರ್ಕೋದು ಎಕ್ಸ್ಪ್ರೆಸ್ಸಲ್ಲಿ ಕಾರ್ಕಳ, ನಾರಾವಿ, ಬೆಳ್ತಂಗಡಿ. ಅದೇ ನಮ್ಮ ಸಿಟ್ ಎಕ್ಸ್ಪ್ರೆಸ್, ಸೂಪರ್ ಎಕ್ಸ್ಪ್ರೆಸ್. ಎಲ್ಲಿಯೂ ಬ್ರೇಕ್ ಇಲ್ಲ ಅಂತ ಹೇಳ್ತಾರೆ, ಆದರೆ ನಡುವಲ್ಲಿ ಬ್ರೇಕ್ ಉಂಟು. ಈಗ ನಿಧಾನ ಹೋಗ್ತಿದೆ. ಇಲ್ಲೊಂದು ನಾಟಕದ ಬ್ಯಾನರ್, ಅದು ಆಗಿ ಈಗ ಹೋಗಿ ಆಯಿತು. ನನ್ನ ವಿಡಿಯೋ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಂ, ಹೆಂಗಿದ್ದೀರಾ ವೀಕ್ಷಕರೇ? ನಮ್ಮ ಹೊಸ ವ್ಲಾಗಿಗೆ ಸ್ವಾಗತ, ಇನ್ನೊಮ್ಮೆ ಸ್ವಾಗತ. ಪ್ರೀತಿಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತಂ ಸುಸ್ವಾಗತಂ. ಬಸ್ಸಿನಲ್ಲಿ ವ್ಲಾಗ್ ನಾನು ಏನು ಮಾತಾಡಲಿಲ್ಲ, ಓನ್ಲಿ ಆ್ಯಕ್ಷನ್ ಮಾತ್ರ. ಮತ್ತು ರೈಡ್ ಎಂಜಾಯ್ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಅದಕ್ಕೆ ಮಸಾಲೆ ಹಾಕುವಂಥ ವಾಯ್ಸ್ ಓವರ್ ಮಾಡ್ತಿದ್ದೀನಿ. ವಾಯ್ಸ್ ಓವರ್ ಎಂತ ಇಷ್ಟ ಆಯಿತು, ಎಂತ ಇಷ್ಟ ಆಗಲಿಲ್ಲ ಎಲ್ಲ ಹೇಳಿ ಆಯಿತಾ ಕಮೆಂಟಲ್ಲಿ. कुछ भी बुरा लगा हो कमेंट में डालो, ठीक है? कमेंट बॉक्स पूरा ऑन है, कोई भेदभाव नहीं है कमेंट बॉक्स के लिए, ठीक है? ವಾ ಭಾಷೆಡ್ ಬ್ಲಾಗ್ ಅನ್ಬೋದು ಪನ್ಲೆ, ಎಂಕ್ ಗೊತ್ತಿತ್ತ ಭಾಷೆಡ್ ಪೂರ ಬ್ಲಾಗ್ ಅನ್ಪುವ, ನೋ ಟೆನ್ಷನ್. ಅಂಡ ಗೊತ್ತಿಜನ ಭಾಷೆ ಅಂತ ಬಂಗ.
ಟಿಕೆಟ್ ದಾರ್ ಬರ್ತೀರ ಅಂತ ತೋಜುಂಡು. ಐಕೆ ಮೊಬೈಲ್ ದೀಯೆ. ಟಿಕೆಟ್ ವಾಲಾ ಭಯ್ಯ ಆ ಗಯಾ. ಟಿಕೆಟ್ ಲೇ ಲೋ ಭಯ್ಯ, ಮೇರಾ ಟಿಕೆಟ್ ಲೇ ಲೋ. टिकट का काम हो गया. वाह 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 वाह, मस्त टिकट मिल गया. <coughs> नारावी का टिकट ತಗೊಂಡು ಈಗ ಮಸ್ತ್ ರೈಡ್ ಮಾಡುವ. ಉಳಿದ ಹಣವನ್ನು ಕಿಸೆಯಲ್ಲಿ ಇಡುವ, ಇಲ್ಲದೆ ಬಿಸಾಡಿ ಹೋಗ್ತದೆ, ಇಲ್ಲದೆ ಕಳುವಾಗ್ತದೆ. ಎರಡು ಆಪ್ಷನ್ ಇದೆ. ಬಿಸಾಡಿ ಹೋದರೆ ತೊಂದರೆ ಇಲ್ಲ, ಕಳುವಾದರೆ ಸ್ವಲ್ಪ ಭಂಗ. ಎಲ್ಲಿಂದ ಎಲ್ಲಿಂದ ತೆಗ್ತಾರೆ ಅಂತ ಗೊತ್ತಿಲ್ಲ. ಕಂಡಕ್ಟರ್ ಬಾರಿ ಎಡ್ಡೆ ಅವರು, ಬಾರಿ ಎಡ್ಡೆದ ಕಂಡಕ್ಟ್ರ್, ಬಾರಿ ಪೊರ್ಲುಲ್ಲೇರು. ಟಿಕೆಟ್ ತಿಕ್ಕಡು ಬಾರಿ ಪೊರ್ಲದ. <laughs> ನಮ್ಮನ ಈ ಬಸ್ದ ವ್ಲಾಗ್ ಎಲ್ಲೆಡೆ ಬಂದನು ಆಂಡ ಬಾರಿ ಪೊರ್ಲಾತನು. Tulu vlog, Kannada vlog, Hindi vlog, English vlog ಎಲ್ಲ full mixed vlog. Only ₹26, Bajagoli to Naravi, cheap and best. ಪಂಡ ಬಸ್ ಕುಲ್ಯ ಮಾತ್ರ ಗೊತ್ತು, ಸ್ವಲ್ಪ ಜಪಡ ಗೊತ್ತಿಜ್ಜಿ ಆತ ವಿಷಯ. ಕುಡೊಂಜಿ ಆಪ್ಷನ್ ಬೈಕ್ ಇತ್ತನು, ಬೈಕ್ ಯಾನ್ ಸರ್ವಿಸ್ ಕೊರ್ದು ಬೈದೆ. ಅಂಚ ಅವು ಒಂಜಿ ಸಮಸ್ಯೆ ಅಲ್ಲಿ ಸಮಸ್ಯೆ ಕ್ಲಿಯರ್ ಮನ್ಪಂದು ಐತ ದಾಯೆ ಸರ್ವಿಸ್ ಕೊರಿಯೆ ದಾದ ಆತನು ಐನ್ ಡೀಟೇಲ್ ವಿಡಿಯೋ ಕೂಡ ಮನ್ಪೆ. ಅಡೆ ಬಿಡ ತೋದಿ ಪ್ಲೇನ್ vlog MVH bro YouTube channel type ಮಂತಂಡ ಬರ್ಪುಂಡು.
cleaning ಮನ್ಪರ.
ಎನ್ನ ಮೋನೆನೆ ಬರ್ಪುಂಡು, ಎನ್ನ ಬೈಕ್ ಎನ್ನಲ. ಓಕೆ, ಎನ್ನ ಈ ಎಲ್ಯ ಪೊರ್ಲುದ ಚಿಕ್ಕ ವಿಡಿಯೋಡು ದಾದ ಪೂರ ಇಷ್ಟ ಆಂಡ ಪನ್ಲೆ ಕಮೆಂಟ್, ಬೊಕ ಲೈಕ್ ಮನ್ಪುಲೆ. ಇಷ್ಟ ಆಂಡ ಮಾತ್ರ, ಇಜ್ಜಿಂಡ ಕಮೆಂಟ್ ಬಾದ್ಬಿಡಿ. ನಾನು ಎಂಚಿನ ಇಂಪ್ರೂವ್ ಮನ್ಪೊಡು, ಏನೆಲ್ಲ ಇಂಪ್ರೂವ್ ಬೇಕು, ಏನೆಲ್ಲ ಇಂಪ್ರೂವ್ ಬೇಡ, ಕ್ಯಾಮರಾ ಕ್ವಾಲಿಟಿ ಮತ್ತು ಆಡಿಯೋ ಕ್ವಾಲಿಟಿ ಎಲ್ಲ ಕಮೆಂಟಲ್ಲಿ ಹಾಕಿ. No tension. Bus ride enjoy ಮಾಡುವ. ಇನ್ನೊಂದು ಪಾರ್ಟ್ ಬರ್ತದೆ, ಮೂರನೇ ಪಾರ್ಟ್, ಅದಕ್ಕೆ ಕಾಯ್ತಾ ಇರಿ. ಓಕೆ ಗಾಯ್ಸ್, ನಮ್ಮ ಮುಂದಿನ ಜರ್ನಿ ನಾರಾವಿ, ಬಜಗೋಲಿಂದ ನಾರಾವಿ. ಚಿಕ್ಕ ರೈಡ್, ಆದರೆ ಭಯಂಕರ ಸೂಪರ್ ಆದ ರೈಡ್ ಮಾತ್ರ. ಏನು ಟೆನ್ಷನ್ ಇಲ್ಲ, ಏನಿಲ್ಲ. ಓನ್ಲಿ ಕೂತ್ಕೊಳ್ಳೋದು, ಟಿಕೆಟ್ ತಗೊಳ್ಳೋದು ಕ್ರಮದಲ್ಲಿ, ಮತ್ತು ಜರ್ನಿ ಮಾಡೋದು. Thank you watching video. Tata.